ಉಜಿರೆಗೆ ನೀರು ಕೊಡ್ತಾ ಇದ್ದಂಥ ಟ್ಯಾಂಕ್ ಶಿಥಿಲಾವಸ್ಥೆಯನ್ನು ತಲುಪಿ ಅದರಲ್ಲಿ ಅಶ್ವತ್ಥ ಮರವೂ ಕೂಡ ಬೆಳೆದಿದೆ. ಪಕ್ಕದಲ್ಲಿರುವಂತಹದ್ದು SDM CBSE ಶಾಲೆ. ಒಂದು ಸ್ವಲ್ಪ ಅದು ಕುಗ್ಗಿದ್ರೂ ಕೂಡ ಶಾಲೆಗೆ ಬೀಳುವಂತಹ ಸಾಧ್ಯತೆಗಳು ಇದಾವೆ ಅನ್ನುವಂತಹ ಒಂದು ಆತಂಕವೂ ಕೂಡ ಇದೆ. ಒಂದು ವೇಳೆ ಈ ಟ್ಯಾಂಕಿಯ ಮೆಟ್ಟಿಲಿನಲ್ಲಿ ಹತ್ತಲಿಕ್ಕೆ ಸಾಧ್ಯ ಉಂಟಾ ಅಂತ ನೋಡುವ ಪ್ರಯತ್ನ ಮಾಡುವ. ಇದನ್ನು ಹಿಡ್ಕೊಂಡು, ಅಂದ್ರೆ ಇದನ್ನು ಹಿಡ್ಕೊಂಡು ಮೇಲೆ ಹೋಗುವಂತಹದ್ದು ಬಹಳ ಕಷ್ಟ. ಈ ಎಲ್ಲ ಕಂಬಿ ಹೋಗಿರೋದು ನೋಡಿ, ಇದೆಲ್ಲ ಕಾಣ್ತದೆ. ಇಂಥದ್ದೇ ಎಲ್ಲ ಕಡೆಯೂ ಕೂಡ ಇಂಥದ್ದೇ ಸರಳುಗಳಿರೋದು ನೋಡಿ. ತುಂಬೋದಕ್ಕಿಂತ ಜಾಸ್ತಿ ಹರಿದು ಹೋಗುತ್ತೆ ಅನ್ನುವಂತಹ ಸೂಚನೆ ಕುರುಹುಗಳು ಇಲ್ಲಿ ಕಾಣ್ತಾ ಇದೆ. ಇದು ಉಜಿರೆಗೆ ನೀರು ಕೊಡ್ತಾ ಇದ್ದಂತಹ ಟ್ಯಾಂಕ್. ನಾವೀಗ ಇರುವಂತಹದ್ದು ಉಜಿರೆಗೆ ನೀರು ಕೊಡ್ತಾ ಇದ್ದಂತಹ ಟ್ಯಾಂಕ್, SDMನ CBSE ಸ್ಕೂಲಿನ ಹಿಂಭಾಗದಲ್ಲಿರುವಂಥ ಈ ಟ್ಯಾಂಕ್ ಶಿಥಿಲಾವಸ್ಥೆಯನ್ನು ತಲುಪಿ ಅಷ್ಟೇ ಅಲ್ಲ, ಅದರಲ್ಲಿ ಅಶ್ವತ್ಥ ಮರವೂ ಕೂಡ ಬೆಳೆದಿದೆ. ಗಿಡ ಅಲ್ಲ, ಮರವಾಗಿ ಬೆಳೆಯುವ ತನಕವೂ ಯಾವುದೇ ರೀತಿಯಲ್ಲಿ ಅದನ್ನು ತೆಗೆಯುವಂಥ ಪ್ರಯತ್ನ ಅಂತೂ ಆಗಲಿಲ್ಲ. ನಾವೀಗ ನಿಮಗೆ ತೋರಿಸ್ತಾ ಇದ್ವಿ, ಆ ಮರವನ್ನು ತೋರಿಸ್ತಾ ಇದ್ವಿ ನೋಡಿ, ಹೇಗೆ ಮರ ಬೆಳೆದಿದೆ ಅನ್ನುವಂಥದ್ದನ್ನು ಕೂಡ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇದು ಇವರ ಈ ಟ್ಯಾಂಕ್. ಈ ಟ್ಯಾಂಕಿನ ಪಕ್ಕದಲ್ಲಿ ಇನ್ನೊಂದು ಟ್ಯಾಂಕ್ ಆಗಿದೆ, ಅದನ್ನು ಕೂಡ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಈ ಟ್ಯಾಂಕಿನ ಪರಿಸ್ಥಿತಿಯನ್ನು ನಾವು ಈಗ ನಿಮಗೊಮ್ಮೆ ವಿವರಿಸ್ತೀವಿ. ಈ ಟ್ಯಾಂಕಿಗೆ ನೀರನ್ನು ಫುಲ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂತಹ ರೀತಿಯಲ್ಲಿ ಪರಿಸ್ಥಿತಿ ಇದೆ. ಯಾಕೆಂತಂದರೆ ಇಲ್ಲಿ ಎಲ್ಲ ನೀರು ಹರಿದು ಹೊರ ಬರ್ತಾ ಇದ್ದಂತಹದ್ದಕ್ಕೆ ಕುರುಹಾಗಿ ಎಲ್ಲವೂ ಕೂಡ ಕಾಣ್ತಿದೆ. ಫುಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಬಿರುಕು ಬಿಟ್ಟಿದೆ ಟ್ಯಾಂಕಿ ಅನ್ನುವಂತಹದ್ದು ಸ್ಪಷ್ಟ. ಇದು Ujireಯ ಓವರ್ ಹೆಡ್ ಟ್ಯಾಂಕಿನ ಪರಿಸ್ಥಿತಿ. ಅದರ ಜೊತೆಗೆ ಇಲ್ಲಿಯ ಇದು ಈ ಟ್ಯಾಂಕ್ ಯಾವ ಪರಿಸ್ಥಿತಿಯಲ್ಲಿದೆ, ಇದರ ಅಡಿಯಲ್ಲಿ ನಿಲ್ಲೋದಕ್ಕೂ ಕೂಡ ಭಯ ಆಗುವಂತಹ ಪರಿಸ್ಥಿತಿ ಇದೆ ನೋಡಿ. ಈಗ ಆ ಟ್ಯಾಂಕಿಯ ಪರಿಸ್ಥಿತಿಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಒಂದು ಆತಂಕ ಇದೆ, ಏನು ಅಂತಂದರೆ ಅದರ ಪಕ್ಕದಲ್ಲಿ ಸ್ಕೂಲ್ ಇದೆ ಅಂತ. ಪಕ್ಕದಲ್ಲಿರುವಂತಹದ್ದು SDM CBSE ಶಾಲೆ. ಒಂದು ವೇಳೆ ಒಂದು ಸ್ವಲ್ಪ ಅದು ಕುಗ್ಗಿದ್ರೂ ಕೂಡ ಶಾಲೆಗೆ ಬೀಳುವಂತಹ ಸಾಧ್ಯತೆಗಳು ಇದಾವೆ ಅನ್ನುವಂತಹ ಒಂದು ಆತಂಕವೂ ಕೂಡ ಇದೆ. ಅದನ್ನು ನಾವೀಗ ನಿಮಗೆ ತೋರಿಸ್ತೀವಿ, ಈ ಟ್ಯಾಂಕಿ ಹೇಗಿದೆ ಅಂತ. ಇದರ ಹತ್ರ ಯಾರೂ ಬರದೆ ತುಂಬ ದಿನಗಳು ಆದಾಗೆ ಕಾಣ್ತಾ ಇದೆ ನೋಡಿ. ಟ್ಯಾಂಕ್ ಎಲ್ಲ ಸಂಪೂರ್ಣವಾಗಿ ಹೋಗಿದೆ. ಅದಕ್ಕಾಗಿ ಹೋಗಿದೆ ಅಂತ ಅವರಿಗೂ ಗೊತ್ತು. ಅದಕ್ಕಾಗಿ ಪಕ್ಕದಲ್ಲಿ ಇನ್ನೊಂದು ಟ್ಯಾಂಕಿಯನ್ನು ಮಾಡಿದ್ದಾರೆ, ಹೊಸತಾಗಿ ಟ್ಯಾಂಕಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ಜೊತೆಗೆ ಇಲ್ಲಿ ಈ ಮೆಟ್ಲು, ಈ ಮೆಟ್ಲಿಗೆ ಹತ್ತದೆ ಯಾವ ಕಾಲ ಆಯಿತು ಅನ್ನುವಂತಹದ್ದನ್ನು ಯಾರ ಹತ್ರ ಕೇಳೋದು ಅನ್ನುವಂಥದ್ದು ಕೂಡ ಇದೆ. ಯಾಕಂತಂದರೆ ಅಂತಹ ಪರಿಸ್ಥಿತಿ ಈ ಟ್ಯಾಂಕಿಯ ಸುತ್ತಮುತ್ತ ಇದೆ. ನಾವೀಗ ಬೇಕಾದರೆ ಒಂದು ಪ್ರಯತ್ನವನ್ನು ಕೂಡ ಮಾಡುವ, ಒಂದು ವೇಳೆ ಈ ಟ್ಯಾಂಕಿಯ ಮೆಟ್ಟಿಲಿನಲ್ಲಿ ಹತ್ತಲಿಕ್ಕೆ ಸಾಧ್ಯ ಉಂಟಾ ಅಂತ ನೋಡುವ ಪ್ರಯತ್ನ ಮಾಡುವ. ಇದು ಈ ಟ್ಯಾಂಕಿಯ ಮೆಟ್ಟಿಲು. ಇದಕ್ಕೆ ಹತ್ತಿ ಏನಾದರೂ ಅವಘಡ ಆದರೆ ಇದಕ್ಕೆ ನಾವೇ ಕಾರಣ. ಇದನ್ನು ಹಿಡ್ಕೊಂಡು, ಅಂದರೆ ಇದನ್ನು ಹಿಡ್ಕೊಂಡು ಮೇಲೆ ಹೋಗುವಂತಹದ್ದು ಬಹಳ ಕಷ್ಟ.
ನೋಡಿ ಹೇಗಾಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಎಸ್ ನೋಡಿ, ಇಲ್ಲಿ ಮರ ಬೆಳೆದಿರುವಂಥ ರೀತಿಯನ್ನು ಒಮ್ಮೆ ನೀವು ನೋಡಬೇಕು. ಇಲ್ಲಿ ನೋಡಿ, ಶಿಥಿಲಾವಸ್ಥೆ ಎಲ್ಲ ಕೂಡ, ಅದರದ್ದು ಕಂಬಿ ಗಿಂಬಿ ಎಲ್ಲ ಕಾಣ್ತಾ ಇದೆ. ಹೇಗೆ ಕಾಣ್ತಾ ಇದೆ ಅನ್ನುವಂಥದ್ದು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇನ್ನೊಂದು ಸ್ಟೆಪ್ ಹೋಗುವ. ನೋಡಿ, ಈ ಸ್ಟೆಪ್ಪಿಗೆ ಹೋಗುವಾಗ ನಮಗೆ ಇದೆಲ್ಲ ಕಾಣ್ತದೆ. ಈ ಎಲ್ಲ ಕಂಬಿ ಹೋಗಿರೋದು ನೋಡಿ, ಇದೆಲ್ಲ ಕಾಣ್ತದೆ. ಇದು SDM ಸ್ಕೂಲಿನ ಹಿಂಭಾಗದಲ್ಲಿರುವಂಥ ಟ್ಯಾಂಕಿಯ ಅವಸ್ಥೆ. ಬನ್ನಿ, ಇನ್ನೂ ಮೇಲೆ ಹೋಗುವ. ಈ ಪ್ರಯತ್ನ ಇಲ್ಲಿಗೆ ಸ್ಟಾಪ್. ಯಾಕೆ ಅಂತಂದರೆ ಸಂದೀಪ್ ಈಗ ನಮ್ಮ ಜೊತೆ ಕ್ಯಾಮ್ರಾದಲ್ಲಿರುವಂಥವ್ರು ನೋಡಿ, ಇಲ್ಲಿಂದ ಮುಂದೆ ಇದು ಕಷ್ಟ. ನೋಡಿ ಹೇಗಿದೆ ಪರಿಸ್ಥಿತಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಮುಂದೆ ಹೋಗುವಂಥ ಪ್ರಯತ್ನವನ್ನು ನಾವು ಮಾಡೋದಿಲ್ಲ. ಇದು ಇಂತಹ ಪರಿಸ್ಥಿತಿಯಲ್ಲಿದೆ. ಇಲ್ಲಿಗೆ ಯಾರು ಕೂಡ ಹೋಗೋದಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ನೋಡಿ, ಇದೆಲ್ಲ ಇಂಥದ್ದು ಪಿಲ್ಲರ್ಗಳಿದ್ದದ್ದು ಇದೆಲ್ಲ ಹೋಗಿದೆ. ಇಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿದೆ. ಎಸ್, ಕಂಬಿ ಅದಕ್ಕೆ ಅದು ತಾಗಿಕೊಂಡಿದೆ ಬಿಟ್ಟರೆ ಇದು ನೋಡಿ, ಇದು ಸ್ಕೂಲು, ಇದು ಸ್ಕೂಲು, ಇದು ಟ್ಯಾಂಕಿ. ಟ್ಯಾಂಕಿಯ ಮೇಲ್ಭಾಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಶ್ವತ್ಥದ ಗಿಡ ಇದೆ. ಇಲ್ಲಿ ಕಂಬಿಗಳು ಹೋಗಿವೆ. ಇದು ಟ್ಯಾಂಕಿಯ ವಾಸ್ತವ ಪರಿಸ್ಥಿತಿ ನೋಡಿ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಅಶ್ವತ್ಥದ್ದು ಗಿಡ ಅಲ್ಲ, ಮರವಾಗಿ ಬೆಳೆದಿದೆ ಅಶ್ವತ್ಥ ಮರ. ನೋಡಿ, ಯಾವುದಿದು? ಸಮಗ್ರ ಪ್ರಮಾಣದ ನೀರು ಸರಬರಾಜು ಮತ್ತು ನೈರ್ಮಲೀಕರಣ ಯೋಜನೆ, ವಿಶ್ವ ಬ್ಯಾಂಕ್ ನೆರವು, ಮೊದಲನೇ ಹಂತ. 1999ರಲ್ಲಿ 2 ಲಕ್ಷದಲ್ಲಿ ಈ ಒಂದು ಟ್ಯಾಂಕಿಯನ್ನು ನಿರ್ಮಾಣ ಮಾಡಲಾಗಿದೆ. ಇದು ಟ್ಯಾಂಕ್, ಇದು ನೇರವಾಗಿ ಬಿದ್ದರೆ ಶಾಲೆಗೆ. ಇದು ಹಳೆ ಟ್ಯಾಂಕ್, ಇದನ್ನು ಏನಾದರೂ ಮಾಡಿ ರಿಮೂವ್ ಮಾಡಲೇಬೇಕು. ಹೊಸ ಟ್ಯಾಂಕ್ ಈಗ ಆಗಿದೆ, ಅದರಿಂದ ಅದು ಭಯ ಇಲ್ಲ. ಮತ್ತು ಇಲ್ಲಿ ಇನ್ನೂ ಮೇಲೆ ಹತ್ತಲಿಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ಕ್ಷಮಿಸಿ. ಯಾಕೆಂದರೆ ಮೇಲೆ ಹತ್ತಿದರೆ ಇನ್ನೂ ಕೂಡ ಕೆಳಗಿಳಿಯುವಂತಹ ಭೀತಿಯಲ್ಲಿದ್ದೇವೆ ನಾವು. ಇದು ನೋಡಿ, ಇದೆಲ್ಲ ಹೀಗಿದೆ ಪರಿಸ್ಥಿತಿ. ಇದು ವಾಸ್ತವ ಸ್ಥಿತಿಗತಿ. SDM ಈ CBSE ಸ್ಕೂಲ್ನ ಹಿಂಭಾಗದಲ್ಲಿ ಇದು ಇದರ ಸರಳಿನ ಸ್ಥಿತಿ. ಇದು ನೋಡಿ, ಇದರಲ್ಲೆಲ್ಲಾದ್ರೂ ಈಗ ನಿಂತರೆ, ಇದನ್ನು ಜೋರು ಅಲ್ಲಾಡಿಸಿದ್ರೆ ನಾವೆಲ್ಲರೂ ಟ್ಯಾಂಕಿ ಸಮೇತ ಬೀಳುವಂತಹ ವಾತಾವರಣ ಇದೆ. ಅಂಥ ಪರಿಸ್ಥಿತಿಯಲ್ಲಿದ್ದೇವೆ. ಚಿಂತಾಜನಕ ಸ್ಥಿತಿಯನ್ನ ನಾವೀಗ ವರದಿ ಮಾಡ್ತಾ ಇದ್ದೇವೆ. ಇದು ವಿಶೇಷವಾದಂತಹ ವರದಿ. ಯಾಕೆ ಅಂತಂದ್ರೆ ಇದನ್ನು ಆದಷ್ಟು ಬೇಗ ತೆರವುಗೊಳಿಸಬೇಕು. ಇಲ್ಲದೇ ಇದ್ರೆ ಶಾಲೆ ಇದೆ, ಶಾಲೆ ಇರೋದ್ರಿಂದ ಭೀತಿ ಇದೆ. ನೋಡಿ, ಇನ್ನು ಮೇಲ್ಭಾಗದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಪೀಸ್ ಪೀಸ್ ಆಗಿ ಬಿದ್ದು ಹೋಗಿದೆ. ಆ ಬಿದ್ದು ಹೋಗಿರುವಂತಹ ದೃಶ್ಯಗಳನ್ನು ತಾವೀಗ ನೋಡ್ತಾ ಇದ್ದೀರಿ. ಹೇಗಿದೆ ದೃಶ್ಯಾವಳಿ, ಹೇಗೆ ಇಷ್ಟು ದೂರದಿಂದ ಆ ವಿಡಿಯೋದಿಂದ ನೀವು ನೋಡ್ತಾ ಇದ್ದೀರಿ. ಇದು ಟ್ಯಾಂಕಿಯ ವಾಸ್ತವ ಪರಿಸ್ಥಿತಿ, ಇದು ಇಲ್ಲಿನ ಪರಿಸ್ಥಿತಿ. ಇದು ಒಂದು ವೇಳೆ ಇಂಥದ್ದೇ ಎಲ್ಲ ಕಡೆಯೂ ಕೂಡ ಇಂಥದ್ದೇ ಸರಳುಗಳಿರೋದು ನೋಡಿ.
ಇಂಥದ್ದೇ. ಆದ್ರಿಂದ ಇದನ್ನ ಒಂದು ವೇಳೆ ನಾವು ನಂಬಿಕೊಂಡು ಇದರ ಮೇಲೆ ಬಂದು ಅಥವಾ ಇದು ಗಟ್ಟಿದೆಯಪ್ಪ ಗಟ್ಟಿ ಇದೆ ಅಂತ ಹೇಳ್ಕೊಂಡ್ರೆ ಬಿದ್ದ ನಂತರವೇ ಗೊತ್ತಾಗೋದು. ಆದ್ರಿಂದ ಈ ವಾಸ್ತವ ಪರಿಸ್ಥಿತಿಯನ್ನು ತಿಳಿಸ್ತೇವೆ. ನಾವೀಗ ನಿಮಗೆ Ujireಯ ಫುಲ್ಲು ದೃಶ್ಯಾವಳಿಗಳನ್ನು ಮೇಲ್ಭಾಗದಿಂದ ತೋರಿಸ್ತಾ ಇದೀವಿ. ಹೇಗಿದೆ Ujire, Ujireಯ ಟೋಟಲ್ ದೃಶ್ಯಾವಳಿಗಳನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಈ ಟ್ಯಾಂಕಿಯ ವಾಸ್ತವ ಪರಿಸ್ಥಿತಿ. ಎಸ್, ಇನ್ನೊಂದು ಟ್ಯಾಂಕ್ ಎಲ್ಲಿದೆ ಅಂತ ಹೇಳಿದ್ರೆ ಇಲ್ಲಿದೆ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವಿಭಾಗ ಮಂಗಳೂರು, ಉಪವಿಭಾಗ ಬೆಳ್ತಂಗಡಿ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಂಗಳೂರು, ನೀರು ಸರಬರಾಜು ಟ್ಯಾಂಕ್, ಗ್ರಾಮ ಪಂಚಾಯತ್ ಉಜಿರೆ, ಗ್ರಾಮ ಉಜಿರೆ, ಜನವಸತಿ ಸ್ಥಳ SDM college Ujire, ಸಾಮರ್ಥ್ಯ 1 ಲಕ್ಷ ಲೀಟರ್, ಗುತ್ತಿಗೆದಾರರು KVR constructions, ನಿರ್ಮಾಣ 2021-22. ಇದರದ್ದು ಕನೆಕ್ಷನ್ ಆಗಿದೆಯಾ ಆಗಿಲ್ವಾ ಗೊತ್ತಿಲ್ಲ, ಆದರೆ ಆದಷ್ಟು ಬೇಗ ಕನೆಕ್ಷನ್ ಕೊಡಿ, ಅದನ್ನೊಂದು ತೆರವುಗೊಳಿಸಿ. ಯಾಕೆಂತಂದ್ರೆ ಅದು ಬೀಳುವಂತಹ ಆತಂಕ ಇದೆ. ಈಗ ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ SDM ಶಾಲೆಯವರು ಅರ್ಜಿಯನ್ನು ಅಥವಾ ಇಂಥದ್ದೊಂದು ಟ್ಯಾಂಕಿಯ ಶಿಥಿಲಾವಸ್ಥೆ ಮತ್ತು ದುಸ್ಥಿತಿಗೆ ಹೋಗಿದೆ ಅನ್ನುವಂತಹದನ್ನು ಈಗಾಗಲೇ ಅರ್ಜಿಯ ಮುಖೇನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಆದರೆ ಯಾವುದೇ ಅದನ್ನು ತೆರವುಗೊಳಿಸುವಂಥ ಕಾರ್ಯ ಆಗಲಿಲ್ಲ. ಒಂದು ವೇಳೆ ಇದರಲ್ಲಿ ನೀರಿದೆ, ನೀರಿನ ಪೂರೈಕೆ ಕಷ್ಟ ಆಗ್ಬೋದು. ಆದರೆ ಇಂಥ ಶಿಥಿಲಾವಸ್ಥೆಯ ಟ್ಯಾಂಕಿಯನ್ನು ಉಳಿಸಿಕೊಂಡ್ರೆ ಒಂದು ವೇಳೆ ಬಿದ್ದರೆ ಪರಿಸ್ಥಿತಿ ಏನಾಗಬಹುದು ಅನ್ನುವಂಥ ಆತಂಕದಲ್ಲಿ ಈ ವರದಿಯನ್ನು ಮಾಡ್ತಾ ಇದ್ದೇವೆ. ಇದರ ಪಕ್ಕದಲ್ಲೇ ಹೊಸ ಟ್ಯಾಂಕ್ ಇದೆ, ಏನು ದೊಡ್ಡ ವ್ಯತ್ಯಾಸ ಇಲ್ಲ. ಹೊಸ ಟ್ಯಾಂಕಿಗೆ ಕನೆಕ್ಷನ್ ಕೊಟ್ಟರೆ ಇದರದ್ದು ಮುಗ್ದೇ ಬಿಡುತ್ತೆ. ಅದು 2020-21ರಲ್ಲಿ ನಿರ್ಮಾಣ ಆಗಿದೆ. ಇನ್ನೂ ಕೂಡ ಅದಕ್ಕೆ ಟ್ಯಾಂಕಿಗೆ ಏನಾದರೂ ಕನೆಕ್ಷನ್ ಕೊಟ್ಟಿಲ್ವೋ ಏನು ಗೊತ್ತಿಲ್ಲ. ಆದರೆ ಇದನ್ನು ಯಾಕೆ ಇನ್ನೂ ಕೂಡ ಇಟ್ಕೊಂಡಿದ್ದಾರೆ? ಯಾಕಂದರೆ ಇದರಲ್ಲಿ ನೀರು ತುಂಬೋದಕ್ಕಿಂತ ಜಾಸ್ತಿ ಹರಿದು ಹೋಗುತ್ತೆ ಅನ್ನುವಂತಹ ಸೂಚನೆ ಕುರುಹುಗಳು ಇಲ್ಲಿ ಕಾಣ್ತಾ ಇದೆ. ಅದರ ಜೊತೆಗೆ ಇದರ ಮೇಲ್ಭಾಗಕ್ಕೆ ಹತ್ತಿ ನಾವು ವರದಿ ಮಾಡಿದ್ದೇವೆ ಯಾವ ರೀತಿಯಾಗಿ ಭೀತಿ ಇದೆ ಅನ್ನುವಂಥದ್ದು. ಆ ಭೀತಿ ಇರುವಾಗ ಇದನ್ನು ಯಾಕೆ ಉಳಿಸ್ಕೊಳ್ತಾರೆ ಅನ್ನುವಂಥದ್ದು ಬಹಳ ಆಶ್ಚರ್ಯಕರ. ಅದರಿಂದ ಆದಷ್ಟು ಬೇಗ ಈ ಒಂದು ಟ್ಯಾಂಕಿಗೆ ಒಂದು ಮುಕ್ತಿಯನ್ನು ಕಾಣಿಸ್ಬೇಕು, ಇಲ್ಲಿರುವಂತಹ ಮಕ್ಕಳ ಆತಂಕವನ್ನು ದೂರಗೊಳಿಸಬೇಕು ಅನ್ನುವಂತಹ ಮನವಿಯನ್ನು ನಾವು ಈ ಮೂಲಕ ಮಾಡ್ತಾ ಇದ್ದೇವೆ. ಯಾಕೆಂತಂದರೆ ಇದು ಸಾರ್ವಜನಿಕ ಸ್ಥಳದಲ್ಲಿರುವಂಥ ಟ್ಯಾಂಕಿ, ಇದೊಂದು ಸ್ಕೂಲು. ಅದರಿಂದ ಮಕ್ಕಳ ಆತಂಕ, ಹೆತ್ತವರ ಆತಂಕ, ಶಿಕ್ಷಕರ ಆತಂಕ, ಅದರ ಜೊತೆಗೆ ಈ ಟ್ಯಾಂಕಿಯಿಂದ ಆಗಬಹುದಾದಂಥ ಅನಾಹುತ ಅದನ್ನೆಲ್ಲ ತಪ್ಪಿಸಬೇಕು ಅಂತ ಈ ಮೂಲಕ ಸಂಬಂಧಪಟ್ಟವರಿಗೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಸಂದೀಪ್ ಶೆಟ್ಟಿ ಮಠ ಒಡಿಲ್ನಾಲ ಜೊತೆಗೆ ದಾಮೋದರ್ ದೊಂಡೋಲೆ, ಸುದ್ದಿ news Ujire.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, Web www.cblounge.com.